ಓಹೋ, ಎಲ್ಲರೂ ಸೇರಿ ಊಟ ಮಾಡಕ್ ಹೋಗ್ತಾ ಇದ್ದೀರಾ? ಹೋಗಿ ಹೋಗಿ, ಈ ಫೋಟೋನ ಇಟ್ಟು ಈ ಮನೆಯಲ್ಲಿ ಸರ್ವನಾಶ ಆಗೋ ತರ ಮಾಡಿ ಇಡೀ ಜೀವನನೇ ಛಿದ್ರ ಛಿದ್ರ ಆಗೋ ತರ ಮಾಡ್ತೀನಿ. ಏ ಸೀತಾ, ಇವತ್ತಿನಿಂದ ಶುರುವಾಯ್ತು ಕಣೆ ನಿನ್ನ ಆಟ. ನೋಡ್ತಾ ಇರು, ನಿನ್ನಿಂದಾಗಿ ಈ ಗರ್ಭ ಹೊತ್ತ ನೀನು ಈ ಮನೆಯಲ್ಲಿ ಎಂದಿಗೂ ಕೂಡ ಇರಬಾರ್ದು. ಹಾಗ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ಬರ್ತೀನಿ ಅಲ್ವೇ? ಅಯ್ಯೋ ರೀ ರೀ, ಬೇಗ ಬನ್ರಿ ಇಲ್ಲಿ, ಬೇಗ ಬನ್ನಿ, ಎಲ್ಲಿದ್ದೀರಾ?
ಯಾಕೆ ಬರ್ತಿ? ಏನಾಯ್ತು?
ನೋಡಿ ನೋಡ್ರಿ, ಈ ಸೀರೆನಲ್ಲಿ ಈ ಸೀರೆನಲ್ಲಿ ಈ ಫೋಟೋ ಸಿಕ್ತು ನೋಡಿ ನೀವೇ.
No, never. Sita, ಏ ಸೀತಾ, ಚಂದ್ರು, ಏ ಚಂದ್ರು, ಭಾರತಿ, ಇದು ಸಾಧಾರಣವಾದ ಫೋಟೋ ಅಲ್ಲ, ನಮ್ಮ ಮನೆಯ ಮಾನ ಮರ್ಯಾದೆನೆ ಬೀದಿ ಪಾಲು ಮಾಡೋ ಫೋಟೋ. ಬರ್ರವರೆಗೆ
ಏನ ಸರ್?
ಏನೋ ಈ ಫೋಟೋ?
ಅಶೋಕ್, ಈ ಫೋಟೋ ಎಲ್ಲಿಂದ ಬಂತು? ನೋ, ನೆವರ್.
ಯೋ ಮುಚ್ಚಯ್ಯ ಬಾಯ್ನ ಸಾಕು. ಆಹಾಹಾ, ತೋರಿಸ್ಬಿಟ್ಟಲ್ಲಯ್ಯ ನಿನ್ನ ಪೊಲೀಸ್ ಬುದ್ಧಿನ. ಆಹಾಹಾ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ? ಏಯ್ ದೊಡು, ನೀನು ಮಾಡ್ತಿರೋ ಅನಾಚಾರ ಬುದ್ಧಿಗಳೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ನೋಡ್ರಿ, ಒಂದು ಮಾತು ಹೇಳ್ತೀನಿ ಕೇಳಿ. ಈ ಸೀತಾ ಹೊತ್ತ ಈ ಗರ್ಭಕ್ಕೆ ಕಾರಣ ಈ ಪಾಪಿನೇ.
ಭಾರತಿ,
ಇವನ ಮೇಲೆ ಮುಚ್ಚ ಬಾಯಿನ ಸಾಕು. ನಿನ್ನ ಮೇಲೆ ಯಾವತ್ತಿಂದನೂ ಅನುಮಾನ ಆಯ್ತು, ಆದ್ರೆ ಇವತ್ತದು ಸಂಪೂರ್ಣವಾಗಿ ಬಯಲಾಯ್ತು.
ಚಂದ್ರು,
ಭಾರತಿ, ಇಲ್ಲದನ್ನು ಹೇಳಿ ಸ್ನೇಹಿತರ ಮಧ್ಯ ಕೈಯಾದ ನುಡಿಗಳನ್ನು ಹೇಳ್ಬೇಡ. ನಾನು ಅಂತವನಲ್ಲ.
ಮುಚ್ಚ ಬಾಯಿನ. ಚಂದ್ರು, ನಿಜ ಹೇಳು, ಇಲ್ಲ ಅಂದ್ರೆ ನಿನ್ ಪರಿಣಾಮ ನಟ್ಕಿರಲ್ಲ ನೋಡು.
ಅಶೋಕ್,
ಅಣ್ಣ,
ಮುಚ್ಚ ಬಾಯಿನ. ತಂದೆ ತಾಯಿ ಇಲ್ಲದ ತಪ್ಪಲಿ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದೆ. ಆ ತಪ್ಪಿಗೆ ಈ ಮನೆತನಕ್ಕೆ ಕಳಂಕದ ಮಸಿ ಬಳೆದು ಮತಿ ಇಲ್ಲದ ಹೆಣ್ಣು ನೀನಾದೆಯಲ್ಲಿ.
ಅಣ್ಣ, ಈ ಫೋಟೋಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಣ್ಣ. ಯಾವತ್ತು ಅವರು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ರು ಅವತ್ತಿಂದ ಇವ್ರನ್ನ ನನ್ನ ಅಣ್ಣ ಅಂತಾನೆ ತಿಳ್ಕೊಂಡಿದ್ದೀನಿ.
ಏಯ್ ಮುಚ್ಚೆ ಬಾಯಿನ ಸಾಕು. ಆ
ಏಯ್, ಮುಚ್ಚ ಬಾಯಿನ. ನೀನು ನನ್ನ ತಂಗಿಯಲ್ಲ, ಮಹಾಮಾಟಗಾತಿ.
ಹೊಡಿ ಅಣ್ಣ ಹೊಡಿ, ನಾನ್ ಮಾಡ್ಕತಿ ಅಲ್ವಾ ಅಣ್ಣ? ಹೊಡಿ ಅಣ್ಣ, ಈ ರೀತಿ ಹೊಡಿಯೋಕಾದ್ರೆ.
ಅಶೋಕ್, ಸ್ನೇಹಿತ ಎಂಬ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ನನ್ನ ಕೈ ಇಷ್ಟೊಂದು ತಡೀತಿರ್ಲಿಲ್ಲ. ಅರೆಸ್ಟ್ ಮಾಡಿ ಲಾಕಪ್ ಹಾಕಿ ತನಿಖೆ ನಡೀತಾ ಇದೆ. ಹೇ, ಸೀತಳ ಕೋಳಿಗೆ ಎಂದು ತಾಳಿ ಬೀಳ್ತೋ ಅಂದೇ ಅವಳು ನನ್ನ ತಂಗಿಯ ಸಮಾನ. ನಾನು ಈ ಸೀರೆ ತಂದಿರೋದು ನಿನ್ನಂತ ಒಬ್ಬ ಅಣ್ಣನಾಗಿ ಕಣೋ, ಅಣ್ಣನಾಗಿ.
ಆಹಾಹಾಹಾಹಾ, ಏನ್ ಚೆನ್ನಾಗಿ ಹೇಳ್ದೆ ಗುರು. ಏಯ್, ತಂಗಿ ಅಂತ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿನ್ಗೆ? ಥು, ನಿನ್ ಜನ್ಮಕ್ಕಿಷ್ಟು ಮಣ್ಣು ಹಾಕ.
ಆ ಭಾರತಿ, ಭಾರತಿ, ನಾಲ್ಗೆ ನಾ ಬಿಗಿಡಿ ಮಾತನಾಡಮ್ಮ. ನೀನು ನನ್ನ ತಂಗಿಯ ಸಮಾನ ಎಂದು ಸುಮ್ಗಿದ್ದೀನಿ. ಇನ್ನು ಮುಂದೆ ಹೊಲ್ಸು ಮಾತನಾಡಿದ್ರೆ ಪರಿಣಾಮ ನೆಟ್ಕಿರಲ್ಲ, ಎಚ್ಚರ.
ಇನ್ಸ್ಪೆಕ್ಟರ್ ಚಂದ್ರು, ನನ್ನ ಮನೆಗೆ ಬಂದು ನನ್ನ ಹೆಂಡತಿ ಮೇಲೆ ಎಚ್ಚರಿಕೆ ನೀಡುವಷ್ಟು ಸೊಕ್ಕು ಬಂತೇನೋ? ನೀನೊಬ್ಬ ನನ್ನ ಸ್ನೇಹಿತ ಅಂತ ಮನೆಗೆ ಸೇರಿಸ್ಕೊಂಡಿದ್ದಕ್ಕೆ ನಮ್ಮ ಮನೆತನದ ಮಾನ ಮರ್ಯಾದೆನೆ ಬೀದಿ ಪಾಲ್ ಮಾಡ್ಬಿಟ್ಟಿಯಲ್ಲೋ. ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಟ್ಟ ನೀನೊಬ್ಬ ಅಯೋಗ್ಯ ಲೋಫರ್ ಲಫಂಗ.
ಅಶೋಕ್, ಅಶೋಕ್, ಸ್ನೇಹದ ಸಂಕೋಲೆಗೆ ತೇಡಿನ ಮುಳ್ಳಿಡುವ ಅಯೋಗ್ಯ ಲೋಪಾರ್ಲಪಂಗ ನಾನಲ್ಲ. ಅಶೋಕ್, ಅಯೋಗ್ಯ ಲೋಪರ್ ಲಪಂಗ ನಾನಲ್ಲ. ಸೀತೊಬ್ಬಳು ನನ್ನ ಅಂತರಾತ್ಮದಲ್ಲಿ ತಂಗಿಯಾಗಿದ್ದಾಳೆ. ಒಂದ್ ಯಾವುದೇ ದೇವರ ಮೇಲೆ ಆಣೆ ಮಾಡು ಅಂದ್ರೂ ಮಾಡ್ತೀನಿ. ಸೀತ ಹೊತ್ತಿರುವ ಗರ್ಭಕ್ಕೆ ನಾನು ಹೊಣೆಯಲ್ಲ. ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಬೆಳೆದವರು ನಾವು. ದೇಹ ಎರಡಾದ್ರೂ ಪ್ರಾಣ ಒಂದು ಅಂತ ತಿಳಿದು ಬೆಳೆದವರು. ಅಂಥದ್ರಲ್ಲಿ ಕೇವಲ ಫೋಟೋದಿಂದ ದೂರ ಆಗುವ ಪ್ರಸಂಗ ಬಂತಲ್ಲ. ಅಶೋಕ್, ನೀನೇನಂದ್ರೂ ನನಗೆ ಬೇಜಾರಿಲ್ಲ. ಯಾಕಂದ್ರೆ ನಿನ್ನ ಸಾಯದ ಸಾಯದ ಋಣ ನನ್ನ ರಕ್ತದ ಕಣ ಕಣದಲ್ಲೂ ಹರಿತಾ ಇದೆ. ಸಮಯ ಬಂದಾಗ ನಿನ್ನ ಋಣ ತೀರಿಸಿ ಋಣ ಮುಕ್ತಿನಾಗ್ತೀನಿ ಅಶೋಕ್, ಋಣ ಮುಕ್ತಿ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮೆರೆಸುವ ಅನ್ಯಾಯವ ಮೆರೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ, ಅದರ ಅಧಿಕಾರಿ ಅವನೇನಯ್ಯ.
ಆಹಾಹಾಹಾಹಾ, ಇವನೊಬ್ಬ ದೊಡ್ಡ ಯುಗ ಪುರುಷ. ಹ, ಯುಗ ಪುರುಷನಂತೆ ಬಂದು ಷಂಡನಂತೆ ಹೊರಟೋಗ್ತಾ ಇದ್ದಾರೆ. ಥು, ಇಂಥವ್ರು ಇರೋದ್ರಿಂದಾನೇ ಈ ಭೂಮಿ ಮೇಲೆ ನಮ್ಗೆಲ್ಲ ನೆಮ್ಮದಿ ಅನ್ನೋದೇ ಇಲ್ಲ. ಹ,
ಭಾರತಿ, ಯಾರಿಗೂ ಗರ್ಭ ಧರಿಸಿರುವ ಸೀತಳ ಮಗುವಿನ ಜನನ ಈ ಮನೆಯಲ್ಲಿ ನಡಿಬಾರ್ದು. ಇವಳನ್ನು ನಿನ್ನನ್ನು ಕಳೆದುಕೊಳ್ಳಲು ನಾ ಸಿದ್ಧನಿಲ್ಲ. ಮೊದಲು ಈ ಇವಳನ್ನ ಪಾಪದ ಪಿಂಡಕ್ಕೆ ಕಾರಣ ವಾಪಸ್ ಹಿಡಿದು ಹೊರನುಕೆ.
ಹೌದು ರೀ, ನೋಡಿ, ಇಂಥ ಪಾಪದವರು ಈ ಮನೆಯಲ್ಲಿ ಇರ್ಲೇಬಾರ್ದು. ಮೊದ್ಲು ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ನೋಡಿ, ಆಗ್ಲೇ ನಮ್ಮ ಮನ್ಸಿಗೆ ಸಮಾಧಾನ ಆಗೋದು. ಏಯ್, ಏನೇ ನೋಡ್ತಾ ಇದ್ಯಾ? ತೊಲಗೆ ಮನೆಯಿಂದ ಆಚೆ. ನಿನಗೆ ಹೇಳ್ತಾ ಇರೋದು, ಮನೆ ಬಿಟ್ಟು ತೊಲಗಾಚೆ.
ಅಣ್ಣ, ಬೇಡ ಅಣ್ಣ, ತಾಯಿ ತಪ್ಪಿ ನಾನು ತುಂಬಾ ಗರ್ಭಿಣಿಯಾಗಿದ್ದೀನಿ. ಗಂಡನ ಮನೇನೂ ಇಲ್ಲ, ಈ ತವರು ಇಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ ಅಣ್ಣ? ಈ ಮನೇಲಿ ಕಸ ಮುಸ್ರೆ ಮಾಡ್ಕೊಂಡು ಬದುಕಿರ್ತೀನಿ. ದಯವಿಟ್ಟು ನನ್ನನ್ನ ಮನೆಯಿಂದ ಹೊರ್ಗೆ ಹಾಕ್ಬೇಡ ಅಣ್ಣ.
ಏಯ್ ನೋಡು, ನಿನ್ನಂತ ಬೀದಿ ಬಸ್ಸುಗೆ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ನಾನು. ನನ್ನ ಮಾತಿಗೆ ಬೆಲೆ ಕೊಟ್ಟು ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಿನ್ನನ್ನು ನಿನ್ನನ್ನು ಸಾಯ್ಸಾಕ್ಬಿಡ್ತೀನಿ. ನಡಿಯ ಹೊರಗಡೆ, ನಡಿಯ ಹೊರಗಡೆ.
ಈ ತುಂಬಾ ಗರ್ಭಿಣಿಯಾಗಿರೋ ನನ್ನನ್ನ ಹೋಗು ಅಂದ್ರೆ ಎಲ್ಲಿಗೆ ಹೋಗ್ಲಿ? ನಿಮ್ ತಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನ ಈ ಮನೆಯಿಂದ ಹೊರಗೆ ಹಾಕ್ಬೇಡಿ.
ನೋಡ್ರಿ, ಇಂಥ ಪಾಪಿಗೆ ಊಟ ಕೊಟ್ರೆ ನಮ್ಮನೆ ಅಂತೂ ಹಾಳಾದಂಗೆ. ಇಂಥವ್ರು ಈ ಭೂಮಿ ಮೇಲೆ ಇರಬಾರ್ದು. ಏಯ್, ತೊಲಗೆ ಆಚೆ.
ಏ, ನನ್ನ ತಂಗಿ ಜೇನುಗೂಡೆಂಬ ಮನೆಯಲ್ಲಿ ಸಿಹಿ ಜೇನು ಅಂತ ತಿಳಿದಿದೆ. ಆದರೆ ನೀನು ಸಿಹಿ ಜೇನಲ್ಲ, ಕಾರ್ಕೋಟ ಕಾವಿಸ.
ಅಣ್ಣ, ನಿನ್ ತಮ್ಮಯ್ಯ ಅಂತೀನಿ, ನಿನ್ ಕೈ ಮುಗಿತೀನಿ. ಹೊಟ್ಟೆ ತುಂಬಾ ಹಸಿವಾಗ್ತಿದೆ, ತುಂಬಾ ದಾಹ ಆಗ್ತಿದೆ. ಒಂದೇ ಒಂದ್ ಲೋಟ ಕುಡಿಯೋದಿಕ್ಕೆ ನೀರ್ ಕೊಡ್ತೀಯ ಅದಕ್ಕೆ?
ಅಯ್ಯಯ್ಯಯ್ಯೋ ಪಾಪ, ಇವಳಿಗೆ ಬಾಯಾರಿಕೆ ಆಗಿದೆ ಅಂದಿದ ತಕ್ಷಣ ನಾನ್ ನೀರ್ ಕೊಡ್ಬೇಕಂತೆ, ಹಸುವಾಗಿದೆ ಅಂದಿದ ತಕ್ಷಣ ನಾನ್ ಇವಳಿಗೆ ಊಟ ಕೊಡ್ಬೇಕಂತೆ. ಏಯ್, ನಿನ್ನಂತ ಪಾಪ ಪಾಪ ಹೊತ್ಕೊಂಡಿರೋ ಪಿಂಡಕ್ಕೆ ನಾನೇನಾದ್ರೂ ಊಟ ಕೊಟ್ರೆ ಹ ನನಗೆ ನೆಮ್ಮದಿ ಅನ್ನೋದಿರಲ್ಲ. ನೋಡು, ನಿನಗೆ ಊಟನ ಕೊಡೋಕ್ಕಾಗಲ್ಲ, ನೀರು ಕೊಡೋದಿಲ್ಲ. ಬಾಯಿ ಮುಚ್ಕೊಂಡು ತೆಗಿ ಆಚೆ.
ಅಣ್ಣ
ಹೇಳ್ರಿ ಹೇಳ್ರಿ, ಈ ಮನೆಯಲ್ಲಿ ಒಂದ ನಾನಿರ್ಬೇಕು, ಇಲ್ಲ ಈ ದರಿದ್ರದವಳಿರ್ಬೇಕು.
ನಿಂತ್
ಯಾರಿರ್ಬೇಕು ಅಂತ ಹೇಳಿ ಇಲ್ಲಿ ಡಿಸೈಡ್ ಆಗ್ಬೇಕು.
ನಿಂತ್ಕೊ ಬರ್ತಿ. ಯಾರ ಸಲುವಾಗಿ ನಿನ್ನನ್ನು ಕಳ್ಕೊಳ್ಳೋಕೆ ಸಿದ್ಧನಿಲ್ಲ. ಪಾಪದ ಪಿಂಡಕ್ಕೆ ಕಾರಣಲಾದ ಇವಳನ್ನ ಕತ್ತಿ ಹಿಡಿದು ಹೊರನೋಕೆ ಇವಳು ಮುಖ ನೋಡಕೋ ನನ್ಗಿಷ್ಟ ಇಲ್ಲ.
ಅಣ್ಣ ಅಣ್ಣ ಬಿಟ್ಟು ಹೋಗ್ಬೇಡ ಅಣ್ಣ.
ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಬಲಿ, ತಾಳಿ ಇಲ್ಲದ ಕೊರಳು ನನ್ನದು, ಆಸರೆ ಇಲ್ಲದ ತಬಲಿ. ಭೂಮಿಗೆ ನಾನವರೇ, ನನಗೆ ಬಸಿರವರೇ, ಸಾಯಿಸಿ ಬದುಕಿಸಿರುವ ವಿಧಿಯೇ ವಿಧಿಯೇ ಸರಿಯೇ. ತಾಯಿ ಇಲ್ಲದ ತವರು ನನ್ನದು, ಅಕ್ಕರೆ ಇಲ್ಲದ ತಬಲಿ.
ಇನ್ನು ಇಲ್ಲೇ ಬಿದ್ದಿದ್ಯಲ್ಲೇ, ಹೋಗಿ ಹೊರಗಡೆ. ಹಾ, ಹೇಗೂ ಇವಳು ನಮ್ಮ ಮನೆಯಿಂದ ಕಳ್ಸಿದಾಯ್ತು. ಇನ್ನು ಮುಂದೆ ನನ್ನ ಕೆಲಸ ಏನಿದೆಯೋ ಅದನ್ನ ನಾನು ಆರಾಮಾಗಿ ಮಾಡ್ಕೊಳ್ತೀನಿ.
ಭಾರತಿ,
ಏನ್ ಮಾವ?
ಭಾರತಿ, ನಾನು ಹೇಳಿದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿದ್ಯಾ? ಇನ್ನು ಕೆಲವು ಕೆಲಸ ಕಾರ್ಯಗಳು ಬಾಕಿ ಇದೆ. ಅದನ್ನ ಮಾಡಿ ಮುಗಿಸಿದ್ರೆ ನಿನ್ನನ್ನ ಸುಖ ಜೀವನ ಕೈ ಮಾಡಿ ಕರೆಯುತ್ತೆ.
ಮಾವ, ನೀವು ಹೇಳಿರೋ ಕೆಲಸ ಎಲ್ಲನೂ ಮಾಡಿ ಮುಗಿಸಿದ್ದೀನಿ. ಅಂದಮೇಲೆ ಇನ್ನು ಉಳಿದಿರೋ ಕೆಲಸನೆಲ್ಲ ಮಾಡಿದ್ರೆ ಮುಂದೆ ನನಗೆ ಸಿಗೋದಾದ್ರೂ ಏನ್ ಮಾವ?
ಭಾರತಿ, ಆ ಸೀತಾಳನ್ನ ಮನೆಯಿಂದ ಹೊರ ಹಾಕ್ತೆ. ಹಾಗೆ ಈಗ ನೀನು ಮಾಡಬೇಕಾದ ಕೆಲಸ ಏನು ಗೊತ್ತೇ? ನೀ ನಿನ್ನ ಗಂಡನ ಕಣ್ಣಿಗೆ ಆಸಿಡ್ ಹಾಕ್ಬೇಕು.
ಏನ್ ಮಾವ? ಇಲ್ಲ, ನೋ, ನೆವರ್. ಇಲ್ಲ ಮಾವ, ಇದು ಮಾತ್ರ ನನ್ನ ಕೈಯಿಂದ ಸಾಧ್ಯವಿಲ್ಲ. ನಾನು ಆಸಿಡ್ ಹಾಕೋದಿಲ್ಲ.
ಭಾರತಿ, ಆಗಲ್ಲ ಅನ್ನೋ ಮಾತು ನಿನ್ನ ಬಾಯಿಂದ ಬರಬಾರ್ದು, ಆಗ್ಲೇಬೇಕು. ಆಗಲೇ ನಿನ್ನ ಜೀವನ ಬದಲಾಗುತ್ತೆ. ನೋಡೋ, ಧೈರ್ಯವಾಗಿ ಅವನ ಕಣ್ಣಿಗೆ ಆಸಿಡ್ ಹಾಕು. ತಗೋ ಈ ಮಾತ್ರೆನ, ಈ ಮಾತ್ರೆನ ಹಾಲಲ್ಲಿ ಹಾಕಿ ಕುಡ್ಸಿ ಅವನಿಗೆ ಮತ್ತು ಬಂದ ಮೇಲೆ ಅವನ ಕಣ್ಣಿಗೆ ಆಸಿಡ್ ಹಾಕು.
ಆಯ್ತು ಮಾವ, ಇದೊಂದು ಕೆಲಸ ಬಾಕಿ ಇತ್ತು, ಇದನ್ನು ಕೂಡ ಮಾಡಿ ಮುಗಿಸ್ಬಿಡ್ತೀನಿ. ಮಾವ, ನೀವು ಹೇಳ್ದಂಗೆ ಎಲ್ಲ ಕೆಲಸನೂ ಮಾಡ್ತಾ ಇದ್ದೀನಿ. ಆದ್ರೆ ಮುಂದೆ ಈ ಎಲ್ಲ ಕೆಲಸ ಮಾಡಿದ್ಮೇಲೆ ನೀವು ನನಗೆ ಏನ್ ಕೊಡ್ತೀರಾ? ಅಥವಾ ಇದರಿಂದ ನನಗಾದ್ರೂ ಏನು ಉಪಯೋಗವಿದೆ ಮಾವ?
ಇದನ್ನೆಲ್ಲ ಮಾಡಿ ಮುಗಿಸಿದ ನಿನಗೆ ನನ್ನ ಹೆಂಡತಿ ನನ್ನ ಹೆಂಡತಿಯ ಎರಡನೇ ಸ್ಥಾನ. ಹಾ, ಬಿ ಕೇರ್ಫುಲ್ ಭಾರತಿ, ನಾನಿನ್ ಬರ್ತೇನೆ.
ಆಯ್ತು ಮಾವ, ಇವತ್ತು ಈ ಯಾಸಿಡನ್ನ ನನ್ನ ಗಂಡನ ಕಣ್ಣಿಗೆ ಹಾಕಿ ಅವರ ಎರಡು ಕಣ್ಣನ್ನು ತೆಗೆದು ಮತ್ತೆ ನನ್ನ ಮಾವನ ಜೊತೆ ಆರಾಮಾಗಿ ಸುಖ ಜೀವನವನ್ನ ನಡೆಸ್ತೀನಿ.
ಭಾರತಿ,
ಹಾ, ಏನ್ರಿ ಕರ್ದಿದ್ದು?
ಜಮೀನ್ ಕಡೆ ಹೋಗಿದೆ ಕಣೆ, ತುಂಬಾ ಹೊಟ್ಟೆ ಸೇದೈತೆ, ಒಂದ್ ಸ್ವಲ್ಪ ಊಟ ಬಡಿಸ್ತೀಯಾ?
ಹ್ಮ್, ಅಷ್ಟೇ ತಾನೆ, ಬನ್ನಿ ಕೂತ್ಕೊಳ್ಳಿ, ಊಟ ಬಡಿಸ್ಕೊಂಡ್ ಬರ್ತೀನಿ. ಅಯ್ಯೋ ರೀ, ಇನ್ನೊಂದು ಹತ್ತು ನಿಮಿಷ ಲೇಟ್ ಆಗುತ್ತೆ. ಆ ಅಂದಾಗೆ ಕುಡಿಯೋದಕ್ಕೆ ಏನಾದರೂ ತಗೊಂಡ್ ಬರಲಾ?
ಆಗ್ಲಿ ಕೊಡಮ್ಮ, ಆಗ್ಲಿ ಕೊಡಮ್ಮ.
ಹಾಲೇನಾದರೂ? ಸರಿ. ಏನ್ರಿ, ನೀವು ಕೇಳಿದ ತಕ್ಷಣ ನಾನು ನಿಮಗೆ ಊಟ ಕೊಡ್ಬೇಕಾ? ಹ, ಅದು ಅಲ್ಲದೆ ಊಟಕ್ಕಿಂತ ಮುಂಚೆ ಹಾಲು ಅಥವಾ ನೀರು ಕೊಡ್ಬೇಕಾ? ನಾನು ಕೊಡ್ತಾ ಇರೋ ಈ ನೀರಲ್ಲಿ ಮಾತ್ರೆನ ಹಾಕಿದ್ದೀನಿ. ಹಾ, ಹಿಂದಿಗೆ ನಿಮ್ಮ ಜೀವನ ಕೊನೆ ಕಾಣ್ತಾ ಇದೆ, ಏನು ಹೆದರ್ಕೋಬೇಡಿ ರೀ. ತಗೊಳ್ರಿ.
ಯಾಕೋ ಹಾಲ್ನ ಕುಡಿತಾ ಇದ್ರೆ ಕಣ್ಣೆಲ್ಲ ಮಂದಾಸ ಆಗ್ತಾ ಇದೆ, ನಿದ್ದೆ ಬಂದಂಗ ಆಗ್ತಾ ಇದೆಯಲ್ಲ. ಸ್ವಲ್ಪ ಹೊತ್ತು ನಿದ್ದೆ ನಾನು ಮಾಡ್ತೀನಿ.
ಓ
ಭಾರತಿ, ಸಬಾಸ್. ಗಂಡನಿಗೆ ಹಾಲಿನಲ್ಲಿ ನಿದ್ರೆ ಮಾತ್ರೆ ಹಾಕಿ ನಮ್ಮಂತವರ ಮಾತಿನಂತೆ ನಡೆಯುವ ಮಾಟಗಾತಿ. ನಾನು ಬೋಧಿಸಿದ ತತ್ವವನ್ನೇ ಅನುಸರಿಸಿ ನೆರವೇರಿಸಿದ್ದಾಳೆ ಈ ಭಾರತಿ. ಗರ್ಭ ಹೊತ್ತ ಸೀತಾ ಬೀದಿ ಪಾಲಾದಳು. ನಿದ್ರೆ ಮಂಪರಿನಲ್ಲಿ ಮಲಗಿದ್ದಾನೆ ಈ ಅಶೋಕ್. ನಮ್ಮಂತವರ ಮಾತು ಕೇಳಿ ಗಂಡನ ರುಂಡವನ್ನೇ ತೆಗೆಯುವ ರಂಡೆಯರ ಕಾರ್ಯವನ್ನ ಮೆಚ್ಚಬೇಕಾದದ್ದೇ. ಅಶೋಕ್, ಮಲಗಿದ್ದೀಯಾ? ಮಲಗೋ. ಇನ್ನು ಮುಂದೆ ನೀನು ಈ ಪ್ರಪಂಚವನ್ನೇ ನೋಡಕ್ಕಾಗೋದಿಲ್ಲ.
ನೋಡಿ ಮಾವ, ನೀವು ಕೊಟ್ಟಂತ ಮಾತ್ರೆನ ಹಾಲ್ನಲ್ಲಿ ಬೆರೆಸ್ಕೊಟ್ಟಿದ್ದೀನಿ, ಅದಕ್ಕೆ ಪ್ರಜ್ಞೆನೇ ತಪ್ಪು ಹೋಗ್ಬಿಟ್ಟಿದ್ದಾರೆ. ಈಗ ಆಸಿಡ್ ಕೊಟ್ರೆ ಆಸಿಡ್ನು ಕೂಡ ಹಾಕ್ಬಿಡ್ತೀನಿ.
ತಗೋ ಭಾರತಿ ಆಸಿಡ್ನ, ಧೈರ್ಯವಾಗಿ ಹಾಕೋ ಅವನ್ ಕಣ್ಣಿನ ಮೇಲೆ.
ಅಯ್ಯೋ ಮಾವ, ಆದರೂ ಗಂಡನಿಗೆ ಆಸಿಡ್ ಹಾಕ್ಬೇಕಂದ್ರೆ ತುಂಬಾನೇ ಭಯವಾಗ್ತಿದೆ. ಇದನ್ನ ನೀವೇ ನಿಮ್ ಕೈಯಾರೆ ಹಾಕ್ಬಿಡಿ ಮಾವ, ಇದು ನನ್ನ ಕೈಯಿಂದ ಸಾಧ್ಯ ಇಲ್ಲ.
ಏ ಭಾರತಿ, ಪಕ್ಕದಲ್ಲಿ ನಾನಿರ್ಬೇಕಾದ್ರೆ ನಿನ್ಗ್ಯಾಕೆ ಭಯ? ಧೈರ್ಯವಾಗಿ ಧೈರ್ಯವಾಗಿ ಅವನ್ ಕಣ್ಣಿನ ಮೇಲೆ ಹಾಕು.
ಹ್ಮ್ ಆಯ್ತು ಮಾವ, ನಾನೇ ನನ್ನ ಕೈಯಾರನೇ ನನ್ನ ಗಂಡನಿಗೆ ಆಸಿಡ್ ಹಾಕ್ತೀನಿ.
ಸಾಂಗ್ ಸಾಂಗ್ ಸಾಂಗ್.
ಉರಿ ಭಾರತಿ, ಏನಾಯ್ತು ನನ್ ಕಣ್ಗೆ? ಕಣ್ಣೆಲ್ಲ ಉರಿತಿದೆ.
ನಿನ್ನ ಕಣ್ಣಿಗೆ ಆಸಿಡ್ ಬಿದ್ದಿದೆ.
ಯಾರು ಯಾರು ಮಾತನಾಡ್ತಾ ಇರೋದು?
ನಾನು ದೇವೇಂದ್ರ. ನಿನ್ನ ಹೆಂಡತಿಯ ಕೈಯಿಂದಲೇ ನಿನ್ನ ಕಣ್ಣಿಗೆ ಆಸಿಡ್ ಹಾಕ್ಸಿದ್ದೀನಿ.
ಥೂ, ಹೊಲಸು ಎಣ್ಣೆ. ಇವನ ಮಾತು ಕೇಳಿ ನಮ್ಮ ಮನತನಕ್ಕೆ ಮಸಿ ಬೆಳೆದ್ಬಿಟ್ಟಿಯಲ್ಲೇ ಮಸಿ ಎಣ್ಣೆ. ಹೂವಾಗಿ ಬಂದು ಆ ವಾದಿಯಲ್ಲೇ ಹದ್ದಿನ ಜಾತಿ.
ಅಮ್ಮ ಉರಿ ಉರಿ ಅಮ್ಮ,
ಏಯ್, ಕಣ್ಣು ಕಳ್ಕೊಂಡಿದ್ರು ಎಷ್ಟೋ ಕಿರ್ಚಾಡ್ತೀಯ ಭಾರತಿ. ಇನ್ನು ನಿನಗೆ ಇಲ್ಲಿ ಜಾಗವಿಲ್ಲ. ನೀನಂತ ಕುರುಡ ಇಲ್ಲಿ ಇನ್ನು ಇರಬಾರ್ದು. ಭಾರತಿ, ಒಳಗಡೆಗೆ ಹೋಗಿ ಒಂದು ತಟ್ಟೆ ಒಂದು ದೊಣ್ಣೆ ತಗೊಂಡ್ ಬಾ.
ನಾನು ಮಾಡಿದ ತಪ್ಪಿಗ ದೇವರು ಸರಿಯಾದ ಶಿಕ್ಷೆಯನ್ನು ಕೊಟ್ಬಿಟ್ಟ. ಅಣ್ಣ ಧರ್ಮಣ್ಣ, ತಂಗಿ ಸೀತಾ, ಎಲ್ಲಿದ್ದೀರಾ? ಇಂದು ನಿಮ್ಮ ಕಣ್ಣೀರ ಶಾಪ ನನಗ್ ತಟ್ಬಿಡ್ತಮ್ಮ, ತಟ್ಬಿಡ್ತು.
ಹಾ, ನೀವಿನ್ನು ಎಷ್ಟೇ ಅರ್ಚ್ಕೊಂಡ್ರು ಏನೇ ಮಾಡಿದ್ರು ಹೋಗಿರೋ ಕಣ್ಣು ಮತ್ತೆ ಬರೋದಕ್ಕೆ ಸಾಧ್ಯವಿಲ್ಲ.
ವಾ ಒಳಗಡೆ.
ಇನ್ನು ಮುಂದೆ ನಿಮ್ಗೆ ಏನಿದ್ರು ಈ ತಟ್ಟೆ, ಈ ಕೋಲೆಗತ್ತಿ ತಗೊಳ್ಳಿ. ಇದನ್ನ ಇಟ್ಕೊಂಡು ಅಮ್ಮ ತಾಯಿ ಅಂತ ಭಿಕ್ಷೆ ಎತ್ತಿ ತಗೋ.
ಕೆಂ ಕೆಂಚ ಕಾಳ ಬಂದ್ರು. ಈ ಉನ್ ಕೈಲಿ ಈ ತಟ್ಟೆ ದೊಣ್ಣೆನ ಕೊಟ್ಟು ಈ ಮನೆಯಿಂದ ಆಚೆ ತಳ್ರು.
ಬೇಡ್ರಪ್ಪ ಬೇಡಿ, ನಾನು ಕಟ್ಟಿದ ಮನೆಯಲ್ಲೇ ನಾನು ಪ್ರಾಣ ಬಿಡುತ್ತೇನೆ.
ನಾವು ಸಾಂಗ್ ಬೇಡ ಅಂತನಲ್ಲ, ಸಾಂಗ ಈಗ ನಾವು ಸಾಂಗ್ ಆಡೋಣ.
ದಯವಿಟ್ಟು ನನ್ನನ್ನ ಮನೆಯಿಂದ ಹೊರನೂಗ್ಬೇಡಿ. ಭಾರತಿ, ಭಾರತಿ, ನಿನ್ನ ತಮ್ಮ ಯಾತೀನಿ ಭಾರತಿ, ನನ್ನನ್ನ ಮನೆಯಿಂದ ಹೊರನೂಗ್ಬೇಡ.
ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆನ ಅನುಭವಿಸ್ಬೇಕಾಗಿರೋದು ನೀನು. ಅಂದ ಮೇಲೆ ಅನುಭವಿಸಿ ಸಾಯ್ರಿ.
ಏಯ್, ಏನ್ ನೋಡ್ತಾ ಇದ್ದೀರಾ? ಯಾರು ಬಿಸಾಕೋ ಈ ನನ್ ಮಗನ. ಭಾರತಿ, ನಿನ್ನ ಗಂಡ ಎಂಬ ಕುರುಡ ಈ ಮನೆಯಿಂದ ಹೊರ ಹೋಗಿದ್ದಾಯ್ತು. ಇನ್ನು ಮುಂದೆ ಈ ಸಾಮ್ರಾಜ್ಯಕ್ಕೆ ನೀನೇ ಒಡತಿ. ಕಮಾನ್.
ಭಾರತಿ, ಏನಿದು ನಿಮ್ಮ ಕಾಮ ಚೆಲ್ಲಾಟ? ಏ ವಯ್ಯಾರಿ, ಇದೆಲ್ಲ ನಿನ್ನದೇ ಕುತಂತ್ರ. ಗುಲಾಬಿ ಸುಂದರವಾಗಿ ಎಂದು ಮುಟ್ಟಲು ಹೋದರೆ ಮುಳ್ಳು ಚುಚ್ಚಿ ರಕ್ತ ಬರುವ ಹಾಗೆ ಸಾಧ್ವಿ ಶಿರೋಮಣಿ ಎಂದು ನನ್ನ ತಮ್ಮ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಕರೆತಂದದಕ್ಕೆ ನಮ್ಮ ಮನೆಯ ವಂಶ ವೃಕ್ಷವನ್ನೇ ಬೇರು ಸಹಿತ ಕೀಳಲು ಮುಂದಾದೆಯಾ? ಏ ಭಾರತಿ, ನೀನು ಹೆಣ್ಣಲ್ಲ. ಹಣದಾಸೆಗಾಗಿ ಹಣದಾಸೆಗಾಗಿ ಮತ್ತೊಬ್ಬರ ತೋಳಕ್ಕೆ ಬಯಸುವ ಸೂಳೆ.
ಹೇ ಧರ್ಮ, ಮೋಚೋ ಬಾಯ್ನ. ಈ ದೇವೇಂದ್ರನ ತಂತ್ರಜಾಲ ಬ್ರಹ್ಮನಿಗೂ ಗೊತ್ತಿಲ್ಲ. ಏಯ್, ಅವತ್ತು ಒಂದು ಹೆಣ್ಣಿನ ಶೀಲವನ್ನು ಹಾಳು ಮಾಡಿದ್ದಕ್ಕೆ ಊರ್ನಲ್ಲಿ ಪಂಚಾಯಿತಿ ಸೇರಿಸಿ ನನಗೆ ಚಾಟಿ ಏಟಿ ಹಾಕ್ಸಿ ನೀನು ಧರ್ಮಾಧಿಕಾರಿಯಾದಲ್ಲ. ಆ ಸೇಡಿಗಾಗಿ ನಿರ್ಮಿಸಿದ ಯಜ್ಞಕುಂಡ, ಈ ಯಜ್ಞಕುಂಡದಲ್ಲಿ ನಿನ್ನ ಬಾಮೈದ ಸತ್ತ, ನಿನ್ನ ತಂಗಿ ಬೀದಿ ಬಿಕಾರಿಯಾದಳು, ನಿನ್ನ ತಮ್ಮ ಕುರುಡನಾಗಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾನೆ. ಇದನ್ನೆಲ್ಲ ನೋಡಿ ಕೇಳಿ ನೀನು
ಹುಚ್ಚನಾಗಬೇಕು, ಹುಚ್ಚನಾಗಿ ಪ್ರಾಣ ಬಿಡಬೇಕು.
ಕರೆಕ್ಟ್ ಪ್ರಕಾಶ್, ಕರೆಕ್ಟ್. ಈ ನನ್ನ ಮಗ ಹುಚ್ಚನಾಗಿ ಬೀದಿ ಬೀದಿಯಲ್ಲಿ ಅಲಿಬೇಕು.
ದೇವೇಂದ್ರ, ಅದಕ್ಕಾಗಿ ತೆಗೆದುಕೋ ಇಂಜೆಕ್ಷನ್. ಮಾನವನ ಮೆದುಳನ್ನೇ ಬದಲಾಯಿಸಿ ಹುಚ್ಚನಾಗಿ ಮಾಡಬಲ್ಲ ಇಂಜೆಕ್ಷನ್.
ಕೊಡೋ ಪ್ರಕಾಶ್, ಈ ಇಂಜೆಕ್ಷನ್ ನ ಈ ಧರ್ಮನ ಕೊಟ್ಟು ಇವನ್ ಕತೆನೇ ಮುಗಿಸ್ಬೇಕು. ಕೆಂಚ ಕಾಳ ಕಟ್ಟಾಕ್ಲ ಈ ನನ್ನ ಮಗನ್ನ. ಭಾರತಿ, ಏನ್ ನೋಡ್ತಾ ಇದೀಯಾ?
ಮಾವ,
ತಗೋ ಈ ಇಂಜೆಕ್ಷನ್ ನ ಆ ನನ್ನ ಮಗನಿಗೆ ಚುಚ್ಚು.
ಅಷ್ಟೇ ತಾನೆ ಮಾವ?
ಚುಚ್ಚು ಭಾರತಿ, ಚುಚ್ಚು,
ಬೇಡಮ್ಮ,
ತಡ ಮಾಡ್ಬೇಡ.
ಏ ಕೆಂಚ ಕಾಳ, ಭದ್ರಾಗಿ ಹಿಡ್ಕೊಳ್ರು.
ಬೇಡವಂತ ನೋವು ನೋವು.
ಏ ಧರ್ಮ, ನೀನ್ ಎಷ್ಟೇ ಇಲ್ಲಿ ಕಿರ್ಚಿದ್ರು ನೀನ್ ಕಾಪಾಡಲು ಯಾರೂ ಬರೋದಿಲ್ಲ.
ಆ, ಅಮ್ಮ, ತಲೆಯೆಲ್ಲ ಸುತ್ತಾ ಇದೆ.
ದೇವೇಂದ್ರ, ನಿನ್ನ ಸೇಡಿನ ಸಿಡಿಲು ಸಿಡಿಯಿತು. ಈ ಸಿಡಿಲಿನ ಹೊಡೆತಕ್ಕೆ ಸಿಕ್ಕಿದ ಈ ಸಂಸಾರ ನುಚ್ಚು ನೂರಾಗಿ ಹೋಯಿತು.
ಅಂತೂ ಜೀವನದಲ್ಲಿ ಗೆದ್ದವನು ನಾನೇ. ಧರ್ಮ, ಬೆಂಕಿ ಹಚ್ಚಿದ್ದಾಯ್ತು, ಉರಿಯೋದ್ ನೋಡಿ ಖುಷಿ ಪಡೋ. ಪ್ರಕಾಶ್, ಭಾರತಿ, ಕಮಾನ್.
ನಡೆ ದೇವೇಂದ್ರ, ನಡೆ.
ಮನಸ್ಸೇಕೋ ಚಂಚಲವಾಗ್ತಾ ಇದೆ. ಆ ಅಯ್ಯೋ ದೇವರೇ, ಕಣ್ಣು ಗುಡಿಯಲ್ಲಿ ಕಂಡರು ಕಾಣದಂತೆ ಕಲ್ಲಾಗಿ ಕುಳಿತಿಯೇನಪ್ಪ. ಅಣ್ಣ ತಮ್ಮ ತಂಗಿಯರನ್ನು ನೋಡಲು ಬಂದ ನನಗೆ ಈ ದೃಶ್ಯವನ್ನು ಕಂಡು ನನ್ನ ಆಸೆಯೆಲ್ಲ ಮಣ್ಣು ಪಾಲಾಯಿತು, ನನ್ನ ಆಸೆಯೆಲ್ಲ ಮಣ್ಣು ಪಾಲಾಯಿತು. ಅಯ್ಯೋ ಅಮ್ಮ, ತಲೆ ತಿರುಗ್ತಾ ಇದೆ, ತಲೆ ತಿರುಗ್ತಾ ಇದೆ, ತಲೆ ತಿರುಗ್ತಾ ಇದೆ. ನಾನ್ಯಾರು ಗೊತ್ತಾ? ಮಹಾಜ್ಞಾನಿ. ಈ ಲೋಕ ಒಂದು ಕನಸಿನ ಜೀವನ. ಈ ಚರ್ಮದ ದೇಹ ಶಾಶ್ವತವಲ್ಲ. ಹತ್ತಿ ಹಣ್ಣು ನೋಡಲು ಸುಂದರವಾಗಿದೆ, ಆದ್ರೆ ಒಳಗೇನಿದೆ ಎಲ್ಲ ಬರೀ ಹೊಲಸು. ಈ ಮಾನವನ ಹೊರಹೊದಿಕೆ ನೋಡಲು ಸುಂದರವಾಗಿದೆ, ಒಳಗೇನಿದೆ ಬರೀ ಮಾಂಸ ಮೂಳೆಗಳ ತಡಿಕೆ, ಬರೀ ಮಾಂಸ ಮುದ್ದೆಗಳ ತಡಿಕೆ. ಆ ಅಮ್ಮ, ಹಸಿವು ಹಸಿವು. ಸೀತಾ, ಸೀತಾ, ಊಟ ತಕೊಂಡ್ ಬರಮ್ಮ. ಅಶೋಕ, ನೀನು ಬಾರೋ. ಭಾರತಿ, ನೀನು ಬಾ, ಎಲ್ರೂ ಊಟ ಮಾಡೋಣ. ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ. ಎಲ್ಲಾರು ಎಲ್ಲಿ ಹೋದ್ರು?
ಜೀವನ ನಾಟಕ ರಂಗ,
ಎಲ್ಲಾರು ಎಲ್ಲಾರು.
ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರು ಇಲ್ಲ.